ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳ ರೇಟು ಸ್ಟಾರ್ಟಿಂಗ್ ಬೆಲೆ ಎರಡು ನೂರು ರೂಪಾಯಿ ಇರುತ್ತೆ. ಇಲ್ಲಿ ಎರಡು ಥರ ಕಿವಿಗೊಳ್ಳೆಗಳನ್ನು ತೋರಿಸ್ತಾ ಇದ್ದೀನಿ. ಒಂದು ಸ್ಟಾರ್ ಡಿಸೈನಲ್ಲಿದೆ, ಇನ್ನೊಂದು ಪಿಕಾಕ್ ಡಿಸೈನಲ್ಲಿದೆ ನೋಡಿ. ಅದ್ರ ಮಧ್ಯದಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ. ಇವಾಗ ನಾನು ಒಂದೊಂದಾಗಿ ತೋರಿಸ್ತೀನಿ ನೋಡಿ ನಿಮಗೆ. ಇದು ಪಿಕಾಕ್ ಡಿಸೈನು, ಮೇಲೆ ಪಿಕಾಕ್ ಕೊಟ್ಟಿದ್ದಾರೆ, ಕೆಳಗಡೆ ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಅದರ ಕೆಳಗಡೆ ಗೋಲ್ಡ್ ಬಾಲ್ ಕೊಟ್ಟಿದ್ದಾರೆ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಇದು ಮೀಡಿಯಮ್ ಸೈಜಲ್ಲಿದೆ. ಹಾಗೆ ಬ್ಯಾಕಲ್ಲಿ ಇದಕ್ಕೆ ತಿರ್ಪ ಕೊಟ್ಟಿರ್ತಾರೆ ನೋಡಿ. ಗೋಲ್ಡ್ಗೆ ಯಾವ ಥರ ಫಿನಿಶಿಂಗ್ ಕೊಟ್ಟು ತಿರ್ಪ ಕೊಟ್ಟಿದ್ದಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಇದರ ಬೆಲೆ ನೀವು ಎರಡರಲ್ಲಿ ಯಾವ್ದು ತೊಗೊಂಡ್ರೂ ಕೂಡ ಒಂದು ಜೊತೆಗೆ ಇನ್ನೂರು ರೂಪಾಯಿ ಆಗುತ್ತೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಕೊಟ್ಟಿದ್ದೀನಿ ನೋಡಿ. ಆ ನಾಲ್ಕು ನಂಬರಲ್ಲಿ ನೀವು ಯಾವುದಕ್ಕಾದರೂ ವಾಟ್ಸಪ್ ಮಾಡಿದರೂ ಕೂಡ ನಾವು ಆರ್ಡ್ರ್ ತೊಗೊಳ್ತೀವಿ. ನಿಮಗೇನಾದರೂ ಇವ್ರ ಅಡ್ರೆಸ್ ಬೇಕಂದರೂ ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಇಷ್ಟ ಆಯ್ತಂದರೆ ನೀವು ಬೇಗ ಬೇಗನೆ ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇದ್ರ ಬೆಲೆ ಇನ್ನೂರು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಪಂಚಲೋಹ ಶಾರ್ಟ್ ಮಂಗಳಸೂತ್ರ ನೋಡಿ. ಇದು ಶಾರ್ಟ್ ಮಂಗಳಸೂತ್ರ ಉದ್ದ ಬಂದುಬಿಟ್ಟು ಹದಿನೆಂಟು ಇಂಚಿದೆ. ಇಲ್ಲಿ ಎರಡು ಥರ ಡಿಸೈನ್ ಇದಾವೆ ನೋಡ್ಬೋದು. ತಾಳಿ ಮಾತ್ರ ಸೇಮ್ ಇರುತ್ತೆ, ಆದರೆ ಚೈನ್ ಮಾತ್ರ ಇಲ್ಲಿ ಚೇಂಜ್ ಇದೆ. ಅಷ್ಟ ಇಲ್ಲಿ ನೋಡ್ಬೋದು. ಇದಕ್ಕೆ ಏನು ಮಾಡಿದ್ದಾರೆ ಅಂದರೆ ಸ್ಟಾರ್ಟಿಂಗು ಒಂದು ಕರಿಮಣಿ, ಒಂದು ಬಾಲು ಮತ್ತು ಕರಿಮಣಿ ಕೊಟ್ಟಿದ್ದಾರೆ. ಈ ಕಡೆದು ನೋಡೋದಂತಂದರೆ ಸ್ಟಾರ್ಟಿಂಗ್ಗೆ ಮೂರು ಕರಿಮಣಿ ಕೊಟ್ಟು ಮಧ್ಯದಲ್ಲಿ ಒಂದು ಗೋಲ್ಡ್ ಬಾಲ್ ಕೊಟ್ಟು ಮತ್ತೆ ಅಲ್ಲಿ ಮೂರು ಕರಿಮಣಿ ಕೊಡ್ತಾ ಹೋಗಿದ್ದಾರೆ. ತುಂಬ ಡಿಸೈನು ಚೆನ್ನಾಗಿದೆ ನೋಡ್ಬೋದು. ತುಂಬ ಜನ ಶಾರ್ಟ್ ಮಂಗಳಸೂತ್ರ ಕೇಳ್ತಾ ಇದ್ದರೆ ಇದು ಒಂದು ಗ್ರಾಮ್ ಗೋಲ್ಡ್ ಅಲ್ಲ ರೀ, ಪಂಚಲೋಹದ ಮಂಗಳಸೂತ್ರ. ಹಾಗೆ ಇದ್ರ ಬೆಲೆ ಯಾವ್ದು ತೊಗೊಂಡ್ರೂ ಕೂಡ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡ್ಬೋದು ನೀವು ಡಿಸೈನು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ. ಇವ್ರ ಶಾಪ್ ಅಡ್ರೆಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಒಮ್ಮೆ ವಿಸಿಟ್ ಕೊಡಿ. ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ ನೋಡಿ. ಇದು ಒಂದು ಗ್ರಾಮ್ ಗೋಲ್ಡ್ ಲಾಂಗ್ ಚೈನ್ ನೋಡಿ. ಇದ್ರದ್ದ ಒಂದು ಮೂವತ್ತು ಇಂಚ್ ಇರುತ್ತೆ. ಹಾಗೆ ಇದು ಡಿಸೈನ್ ಬಂದುಬಿಟ್ಟು ಗಜ್ರಿ ಡಿಸೈನ್ ಅಂತ ಕರೀತಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ನೀವು ಮಾಂಗಲ್ಯ ಹಾಕ್ಕೊಂಡು ಕೂಡ ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದನ್ನು ನೋಡಿದರೆ ಬಟ್ಟೆಗಳು ಸಿಕ್ಕಾಕೋದು ಅನ್ನೋ ಥರ ಇದೆ, ಆದರೆ ಫಿನಿಶಿಂಗ್ ಮಾತ್ರ ಆ ಥರ ಕೊಟ್ಟಿದ್ದಾರೆ, ತುಂಬ ನೀಟಾಗಿ ಕೊಟ್ಟಿದ್ದಾರೆ ನೋಡಿ. ಇದು ಬ್ರ್ಯಾಂಡ್ ಬಂದುಬಿಟ್ಟು Rani gold brand. Rani gold brand water proof ಇರುತ್ತೆ. ನಾರ್ಮಲ್ ನೀರು ಹಾಕಿದರೆ ಏನೂ ಆಗೋದಿಲ್ಲ. ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ ಮಾತ್ರ ಯೂಸ್ ಮಾಡಬೇಡಿ. ಇದ್ರ ಬೆಲೆ ಏಳ್ನೂರ ಐವತ್ತು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಕೊಟ್ಟಿದ್ದೀನಿ, ಆ ನಾಲ್ಕು ನಂಬರಲ್ಲಿ ನೀವು ಯಾವುದಕ್ಕಾದ್ರೂ ಕಾಂಟ್ಯಾಕ್ಟ್ ಮಾಡಿ.
ನಿಮ್ಗೆ ಇಷ್ಟವಾದ ಆಭರಣಗಳನ್ನು ತಗೋಬೋದು. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಆಭರಣಗಳನ್ನು ತಗೋಬೋದು. ಇದು ಒಂದು ಗ್ರಾಮ್ ಗೋಲ್ಡ್ ಪಂಜರದ ಜುಮ್ಕಾ ನೋಡಿ, ಸೇಮ್ ಟು ಸೇಮ್ ಪಂಜರದ ಥರನೇ ಇದೆ. ಹಾಗಾಗಿ ಇದಕ್ಕೆ ಪಂಜರದ ಜುಮ್ಕಾ ಅಂತ ಕರೀತಾರೆ. ಆಮೇಲೆ ಕಿವಿ ಓಲೆದಕ್ಕೆ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಪಂಜರದ ಜುಮ್ಕಾ ಕೊಟ್ಟು ಅದ್ರ ಕೆಳಗಡೆ ನೋಡ್ಬೋದು ಒಂದು ಮೂರು ಗೆಜ್ಜೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ. ಬ್ಯಾಕಲ್ಲಿ ಇದಕ್ಕೆ ಥ್ರೆಡ್ ಕೊಟ್ಟಿರ್ತಾರೆ ನೋಡಿ. ಹಾಗೆ ಇದ್ರ ಬೆಲೆ ಎರಡುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವೇನಾದರೂ ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ಒಮ್ಮೆ ವಿಸಿಟ್ ಕೊಡಿ. ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ. ಇದು ಟೂ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ, ಸ್ಟೋನ್ ನೆಕ್ಲೆಸ್ಸು. ಈ ಸ್ಟೋನ್ ನೆಕ್ಲೆಸ್ಸಲ್ಲಿ ಏಡಿ ಸ್ಟೋನ್ ಕೊಟ್ಟಿರೋದ್ರಿಂದ ಯಾವುದೇ ಸ್ಟೋನ್ ಉದುರ್ತಾವಂತ ಭಯ ಇರೋದಿಲ್ಲ. ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮೆಹಂದಿ ಕಲರ್ ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಇದಕ್ಕೆ ಮೆಹಂದಿ ಕಲರ್ ಪಾಲಿಶ್ ಅಂತ ಹೇಳ್ತಾರೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಅದರ ಮ್ಯಾಚಿಂಗು ಬಳೆನೂ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಈ ಬಳೆ ಸೈಜು ನಿಮಗೆ ಎಷ್ಟು ಬೇಕಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಬೇಕಾದ್ರೆ ಹೇಳಿ, two four two six two eight ಅಂತ ಹೇಳ್ಬಿಟ್ಟು ಬ್ಯಾಕಲ್ಲಿ ಥ್ರೆಡ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಹಾಗೆ ಇಲ್ಲಿ ಕಿವಿ ಓಲೆಗೆ ತಿರ್ಪ ಇರೋದಿಲ್ಲ, ಫ್ರೆಶಿಂಗ್ ಇರುತ್ತೆ. ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಹೆಂಗೈತೆ ಅಂತ ಹೇಳ್ಬಿಟ್ಟು. ಈ ಕಿವಿ ಓಲೆ ಮತ್ತು ಸರ ಮತ್ತು ಬಳೆ ಎಲ್ಲವನ್ನೂ ಸೇರಿಬಿಟ್ಟು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಆದರೆ ಸೋಪ್ ವಾಟ್ರಿಗೆ ಹಾಕಬೇಡಿ. ಇವು ಕೆಂಪು ಜ್ಯುವೆಲರಿ ಬಳೆಗಳು ನೋಡಿ. ಇದಕ್ಕೆ ಸ್ವಲ್ಪ ಗೋಲ್ಡ್ ಟಚ್ ಇರುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಇರುತ್ತೆ. ಇಲ್ಲಿ ನ್ಯಾಚುರಲ್ ಬೆಳಕಿಗೆ ಈ ಬಳೆಗಳನ್ನ ತೋರಿಸ್ತಾ ಇರೋದು ನೋಡಿ, ಏನು ಮಸ್ತಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇವೆಲ್ಲ ಸ್ಟೋನು ಗೋಲ್ಡಿಗೆ ಏನು ಸ್ಟೋನ್ ಬಳಸ್ತಾರೆ ನೋಡಿ, ಅದೇ ಸ್ಟೋನನ್ನು ಕೊಟ್ಟಿರೋದು. ತುಂಬ ಚೆನ್ನಾಗಿದ್ದಾವೆ, ಸ್ಟೋನ್ ಉದುರುತ್ತಾ ಅನ್ನೋ ಭಯ ಇರೋದಿಲ್ಲ. ಹಾಗೆ ಇದು ಎರಡು ಬಳೆಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ನೀವು ನಾಲ್ಕು ಬಳೆ ಬೇಕಂದರೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡರ್ ಮಾಡಿ. ಇದರಲ್ಲಿ two point four, two point six, two point eight ಇದರಲ್ಲಿ ಮೂರು ಥರ ಸೈಜಲ್ಲಿ ಬಳೆಗಳು ಸಿಗ್ತಾವೆ ನೋಡಿ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಕೊಟ್ಟಿದ್ದೀನಿ, ನಾಲ್ಕು ನಂಬರಲ್ಲಿ ಯಾವುದಕ್ಕಾದರೂ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಆಭರಣಗಳನ್ನು ತೊಗೋಬೋದು. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ ನೋಡಿ, ಒಮ್ಮೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ. ಇಷ್ಟ ಆಯ್ತಂದರೆ ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಇದು three gram gold coral set ನೋಡಿ, ಶಾರ್ಟ್ ನೆಕ್ಲೆಸ್ ಇದು. ಇಲ್ಲಿ ಹವಳ ಮತ್ತು ನೆಲ್ಲಿಕಾಯಿನ ಗುಂಡನ್ನು ಬಳಸಿದ್ದಾರೆ. ಹಾಗೆ ಇಲ್ಲಿ ಲಕ್ಷ್ಮಿ ಪದಕನೂ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ. ಒಂದು ಹವಳ ಕೊಟ್ಟಿದ್ದಾರೆ, ಹಾಗೆ ಒಂದು ಲಕ್ಷ್ಮಿ ಕಾಸಿನ ಪದಕ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಏಳು ಲಕ್ಷ್ಮಿ ಕಾಸಿನ ಪದಕ ಕೊಡ್ತಾ ಹೋಗಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ಏನು ಸಖತ್ತಾಗಿ ಮ್ಯಾಚ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಬ್ಯಾಕಲ್ಲಿ ಥ್ರೆಡ್ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು two gram gold crystal beads long ಹಾರ ನೋಡಿ, ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಕೆಳಗಡೆ ಲಕ್ಷ್ಮೀದೇವಿ ಪದಕ ಕೊಟ್ಟಿದ್ದಾರೆ ನೋಡಿ, ಮಸ್ತ್ ಅಂದ್ರೆ ಮಸ್ತ್ ಐತೆ ಕ್ವಾಲಿಟಿ ಮಾತ್ರ. ಹಾಗೆ ಇದಕ್ಕೆ ಪದಕಕ್ಕೆ ನೋಡ್ಬೋದು, ಮಧ್ಯದಲ್ಲಿ ಉಕ್ಕು ಕೊಟ್ಟಿದ್ದಾರೆ, ಹಾಗೆ ಸೈಡಲ್ಲಿ ಕೂಡ ಉಕ್ಕನ್ನು ಕೊಟ್ಟಿದ್ದಾರೆ. ನೀವು ಮಧ್ಯದಲ್ಲಿ ಆದರೂ ಹಾಕ್ಕೋಬೋದು, ಇಲ್ಲತ್ತಂದರೆ ಸೈಡಲ್ಲಾದರೂ ಹಾಕ್ಕೋಬೋದು. ಕ್ರಿಸ್ಟಲ್ ಬೀಡ್ಸ್ ಬೇಡ ಅಂದರೆ ನೀವು ಮಧ್ಯದಲ್ಲಿ ಚೈನ್ ಕೂಡ ಹಾಕ್ಕೊಂಡು ಹಾಕ್ಕೋಬೋದು, ತುಂಬ ಚೆನ್ನಾಗಿರತ್ತೆ. ಇದ್ರ ಉದ್ದನೂ ಕೂಡ ತೋರಿಸ್ತೀನಿ ನೋಡಿ, ಒಂದು ಮೂವತ್ತು ಇಂಚ್ ಬರುತ್ತೆ. ಹಾಗೆ ಇದು ನೋಡ್ಬೋದು, ಇಲ್ಲಿ ಒಂದು ಇಪ್ಪತ್ತೇಳೆ ಅನಿಸುತ್ತೆ ನನಗೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ಅದ್ರ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಬಾಲ್ ಕೂಡ ಕೊಡ್ತಾ ಹೋಗಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಬ್ಯಾಕಲ್ಲಿ ಏನು ಮಾಡಿದ್ರು ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ದಾರ ಕೊಟ್ಟಿರ್ತಾರೆ, ನೀವು ಅಡ್ಜಸ್ಟ್ ಮಾಡಿ ಇನ್ನೂ ಸ್ವಲ್ಪ ಲೆಂತು ಉದ್ದ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರಲ್ಲಿ ಯಾವುದಕ್ಕಾದ್ರೂ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು three gram gold short necklace ನೋಡ್ರಿ, ಏನು ಮಸ್ತಾಗಿದೆ ಅಲ್ವಾ ಡಿಸೈನು, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ನೆಕ್ಲೆಸ್ಗೆ ಸ್ಟೋನು, ಅದೆಲ್ಲ ಬಂಗಾರಕ್ಕೆ ಬಳಸುವಂಥ ಸ್ಟೋನ್ಗಳೇ, ಕುಂದನ್ ಸ್ಟೋನು. ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡ್ಬೋದು. ಇದನ್ನು ನೋಡಿದರೆ ಯಾವುದೇ ಡೌಟ್ ಕೂಡ ಬರೋದಿಲ್ಲ, ಇದು ಒಂದು ಗ್ರಾಮ್ ಗೋಲ್ಡ್ ಅಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಮಧ್ಯದಲ್ಲಿ ಏನು ಲಕ್ಷ್ಮೀ ಪದಕ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಕೆಳಗಡೆ ನೋಡ್ಬೋದು ಗೋಲ್ಡ್ ಬಾಲ್ ಕೊಟ್ಟಿದ್ದಾರೆ. ನೀವು ಅದ್ರ ಬದಲಾಗಿ ನಮಗೆ ಕ್ರಿಸ್ಟಲ್ ಬೀಡ್ಸು ಬೇಕಂದರೆ ಕ್ರಿಸ್ಟಲ್ ಬೀಡ್ಸು ಕೊಟ್ಟಿರುವಂಥ ಶಾರ್ಟ್ ನೆಕ್ಲೆಸ್ ಇದೆ ನೋಡ್ಬೋದು. ಸ್ವಲ್ಪ ಡಿಸೈನ್ ಚೇಂಜ್ ಆಗುತ್ತೆ ಅಷ್ಟೇ, ಆದರೆ ಇವೆರಡು ನೋಡಿದ್ರೂ ಕೂಡ ಯಾವುದೇ ವ್ಯತ್ಯಾಸ ಇರಲ್ಲ ಗೋಲ್ಡ್ಗೆ ಮತ್ತು ಈ ಒಂದು ಗ್ರಾಮ್ ಗೋಲ್ಡ್ಗೆ ಅಷ್ಟೊಂದು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ. ಹಾಗೆ ಇದ್ರ ಬೆಲೆ ಸಾವಿರದ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಕೆಂಪು ಜ್ಯುವೆಲರಿ ಪದಕ ನೋಡಿ, ಏನು ಮಸ್ತಾಗಿದೆ ಅಂತೇಳ್ಬಿಟ್ಟು. ಇದಕ್ಕೆ ಸ್ವಲ್ಪ ಗೋಲ್ಡ್ ಟಚ್ ಇರುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ರೇಟು ಕೂಡ ಜಾಸ್ತಿ ಇರುತ್ತೆ. ಇದ್ರ ಫಿನಿಶಿಂಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟು ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಬಳಸಿರುವಂಥ ಪಿಂಕ್ ಕಲರ್ ಸ್ಟೋನು ಇವೆಲ್ಲ ಗೋಲ್ಡಿಗೆ ಬಳಸುವಂಥ ಕುಂದನ್ ಸ್ಟೋನೇ ನೋಡಿ. ಕೆಳಗಡೆನೂ ಕೊಟ್ಟಿರುವಂಥ ಬಾಲ್ ಕೂಡ ನೋಡ್ಬೋದು, ಗೋಲ್ಡ್ಗೆ ಯಾವ ಥರ ಕೊಟ್ಟಿದ್ದಾರೆ ನೋಡಿ ಅದೇ ಥರ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ ಮಾತ್ರ, ಇದನ್ನು ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಇದು ಹೆಂಗೈತೆ ಕ್ವಾಲಿಟಿ ಅಂತೇಳ್ಬಿಟ್ಟು. ಹಾಗೆ ಇದ್ರ ಬೆಲೆ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಇಲ್ಲಿ ಮಧ್ಯದಲ್ಲಿ ಆದರೂ ನೀವು ಚೈನ್ ಹಾಕ್ಕೋಬೋದು, ಇಲ್ಲತ್ತಂದರೆ ಸೈಡಲ್ಲಿಯೂ ಕೂಡ ವಂಕಿ ಕೊಟ್ಟಿರ್ತಾರೆ, ಎರಡು ಕಡೆನೂ ಯೂಸ್ ಮಾಡ್ಕೋಬೋದು. ನಿಮಗೆ ಕ್ರಿಸ್ಟಲ್ ಬೀಡ್ಸ್ ಥರ ಜೊತೆ ಯೂಸ್ ಮಾಡಬೇಕಂದ್ರೆ ಅದ್ರ ಜೊತೆ ಯೂಸ್ ಮಾಡಿ, ಇಲ್ಲತ್ತಂದರೆ ಚೈನ್ ಜೊತೆನೂ ಯೂಸ್ ಮಾಡ್ಬೋದು. ಇದ್ರ ಬೆಲೆ ಐದುನೂರ ತೊಂಬತ್ತೊಂಬತ್ತು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ. ಇಲ್ಲಿ ಎಷ್ಟು ಥರದ ಕಲರ್ ಇದಾವೆ ನೋಡ್ಬೋದು. ಗ್ರೀನು ಮತ್ತು ಹವಳ, ವೈಟು, ಬ್ಲಾಕು ಮತ್ತು ಮಲ್ಟಿ ಕಲರಲ್ಲಿ ಕೂಡ ಇದೆ. ಇಷ್ಟೊಂದು ಕಲರ್ ಇದಾವೆ ನೋಡ್ಬೋದು. ಇದನ್ನೇ ನೀವು ಹಸಿರು ಬಳೆಯಲ್ಲಿ ಹಾಕೊಂಡ್ರಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತ್ರಿ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇಲ್ಲತ್ತಂದರೆ ನೀವು ಆ ಕಡೆ ಈ ಕಡೆ ಒಂದು ಹಾಕ್ಕೋಬೋದು, ಇಲ್ಲ ವಾಚಲ್ಲಿ ಕೂಡ ಯೂಸ್ ಮಾಡ್ಬೋದು. ಇದ್ರ ಬೆಲೆ ಒಂದು ಜೊತೆ ಅಂದರೆ ಎರಡು ಬಳೆಗೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ಕರೆಕ್ಟಾಗಿ ನಿಮ್ಮ ಸೈಜನ್ನು ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ two point four, two point six, two point eight ಇಲ್ಲಿ ಮೂರು ಥರದ ಸೈಜ್ ಬಳೆಗಳು ಸಿಗುತ್ತೆ ನೋಡಿ. ನಿಮಗೆ ಯಾವ ಕಲರ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಇಲ್ಲಿ ನಾಲ್ಕು ನಂಬರ್ ಕೊಟ್ಟಿದ್ದೀನಿ ನೋಡಿ, ವಾಟ್ಸಪ್ ನಂಬರು, ಅದಕ್ಕೆ ಯಾವುದಾದ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಹಾಕಿರ್ತೀನಿ ನೋಡಿ, ಒಮ್ಮೆ ವಿಸಿಟ್ ಕೊಡಿ. ಇವ್ರ ಅಂಗಡೀಲಿ ಬಟ್ಟೆಗಳು ಸಿಗುತ್ತೆ ನೋಡಿ, ಎಲ್ಲ ಥರ ಬಟ್ಟೆಗಳನ್ನು ಇಟ್ಟಿದ್ದಾರೆ, ಹಾಗೆ ಗೋಲ್ಡ್ ಕೂಡ ಇಟ್ಟಿದ್ದಾರೆ. ಒಮ್ಮೆ ಹೋಗಿ ವಿಸಿಟ್ ಕೊಡಿ. ನೆಕ್ಸ್ಟು ಇದು ಕೂಡ three gram gold short necklace ನೋಡಿ. ಅವಾಗಲೇ ಬೇರೆ ಥರ ತೋರಿಸಿದೆ, ಇವಾಗ ಒಂಥರ ಡಿಸೈನ್ ಇದೆ. ಇದಕ್ಕೂ ಕೂಡ ಚಿನ್ನಕ್ಕೆ ಬಳಸುವಂಥ ಸ್ಟೋನೇ ಕೊಟ್ಟಿದ್ದಾರೆ ನೋಡಿ. ಎಲ್ಲ ಕೊಟ್ಟಿರುವಂಥ ಮೆರೂನ್ ಕಲರ್ ಸ್ಟೋನು, ಕುಂದನ್ ಸ್ಟೋರು. ಇದು ನ್ಯಾಚುರಲ್ ಬೆಳಕಿಗೆ ಈ ಥರ ಹೊಳೆಯುತ್ತೆ ನೋಡಿ, ಚಿನ್ನದ ಥರನೇ ಹೊಳಿತಾ ಇದೆ. ಇದ್ರ ಬೆಲೆ ಸಾವಿರದ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಬ್ಯಾಕಲ್ಲಿ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ಚೈನ್ ಕೊಟ್ಟಿರ್ತಾರೆ ನೋಡಿ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಈ ಅಂಗಡಿಯವರು ಯಾವುದೇ ಮೋಸ ಮಾಡೋದಿಲ್ಲ ನಿಮಗೆ. ಆರಾಮಾಗಿ ಆನ್ಲೈನ್ ಪೇಮೆಂಟ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ತೊಗೋಬೋದು. ಆದರೆ ನಿಮ್ಮ ಅಡ್ರೆಸ್ಸನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದು ಒಂದು ಗ್ರಾಮ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನ್ ನೋಡ್ರಿ, ಏನು ಮಸ್ತಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ತಾಳಿನೂ ತುಂಬ ಚೆನ್ನಾಗಿದ್ದಾವೆ. ನಾವು ಬಂಗಾರದಲ್ಲಿ ಮಾಡಿಸಿದಾಗ ಆ ಕಡೆ ಈ ಕಡೆ ಹೆಂಗೆ ಗೋಲ್ಡ್ ಬಾಲ್ ಹಾಕ್ಸಿರ್ತೀವಿ ನೋಡಿ ಗುಂಡುಗಳನ್ನು, ಅದೇ ಥರ ಇಲ್ಲಿ ಒಂದು ನಾಲ್ಕು ಗುಂಡುಗಳನ್ನು ಕೊಟ್ಟು ಕರಿಮಣಿ ಮತ್ತು ಹವಳನೂ ಕೂಡ ಕೊಟ್ಟಿದ್ದಾರೆ. ಫಿನಿಶಿಂಗ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಸ್ಟಾರ್ಟಿಂಗಲ್ಲಿ ಕರಿಮಣಿ ಯೂಸ್ ಮಾಡಿದ್ದಾರೆ, ಹಾಗೆ ಮಧ್ಯದಲ್ಲಿ ಒಂದೊಂದೆರಡು ಗೋಲ್ಡ್ ಬಾಲ್ ಕೂಡ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಸಾಫ್ಟಾಗಿ ಕೂಡ ಇದೆ ನೋಡ್ಬೋದು. ಎಷ್ಟು ಸಾಫ್ಟ್ ಇದೆ ನೋಡಿದರೆ ಗೊತ್ತಾಗುತ್ತೆ, ಯಾವುದೇ ಮುರಿತೈತೆ ಅನ್ನೋ ಭಯ ಇರೋದಿಲ್ಲ. ಇದ್ರ ಉದ್ದ ಬಂದ್ಬಿಟ್ಟು ಒಂದು ಮೂವತ್ತು ಇಂಚಿದೆ ನೋಡ್ಬೋದು. ತಾಳಿ ಮತ್ತು ಕರಿಮಣಿ ಸರ ಎರಡೂ ಸೇರಿಬಿಟ್ಟು ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಒಂದು gram gold long necklace set ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಪದಕದಲ್ಲಿ ಯೂಸ್ ಮಾಡಿರುವಂಥ ಮುತ್ತುಗಳೆಲ್ಲ ನೋಡ್ಬೋದು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಮಲ್ಟಿ ಕಲರಲ್ಲಿ ಮಾಡಿದ್ದಾರೆ ಪದಕ. ಹಾಗೆ ಚೈನ್ದಲ್ಲಿ ಕೂಡ ನೋಡ್ಬೋದು, ಇಲ್ಲಿ ಮೂರು ಕಲರನ್ನು ಬಳಸಿದ್ದಾರೆ. ಒಂದು ಆರೆಂಜ್ ಕಲರ್ ಇದೆ, ಮಧ್ಯದಲ್ಲಿ ವೈಟ್ ಇದೆ, ಹಾಗೆ ಕೆಳಗಡೆ ನೋಡ್ಬೋದು ಗ್ರೀನ್ ಕಲರಲ್ಲಿ ಕೊಟ್ಟಿದ್ದಾರೆ. ನೀವು ಈ ಪದಕ ಬೇಡ ಅಂತಂದರೆ ಇದರಲ್ಲಿ ತಾಳಿ ಕೂಡ ಹಾಕ್ಕೊಂಡು ನೀವು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ನ್ಯಾಚುರಲ್ ಬೆಳಕಿಗೆ ತೋರಿಸ್ತಾ ಇರೋದು ನೋಡಿ, ಆಚೆ ತೋರಿಸ್ತಾ ಇರೋದು ಎಷ್ಟು ಚೆನ್ನಾಗಿ ಕೂಡ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಉದ್ದ ಬಂದುಬಿಟ್ಟು ಮೂವತ್ತು ಇಂಚ್ ಆಗುತ್ತೆ ನೋಡಿ. ಈ ಪದಕನ ನೀವು ಎರಡು ಥರ ಯೂಸ್ ಮಾಡ್ಬೋದು. ಮಧ್ಯದಲ್ಲಿ ಉಕ್ಸ್ ಕೊಟ್ಟಿದ್ದಾರೆ, ಹಾಗೆ ಸೈಡಲ್ಲಿ ಕೂಡ ಉಕ್ಸನ್ನು ಕೊಟ್ಟಿದ್ದಾರೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಹಾಗೆ ಇಷ್ಟ ಆಯ್ತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ.